ಒಂದು 5-10 ಎಲೆ ಬೇಷ್ ಕುದಿಸಿ ಬಿಸಿನೀರಿನಲ್ಲಿ ಹಾಕೊಂಡು ಆ ಬಿಸಿನೀರಿನಲ್ಲಿ ಸ್ವಂತ ಮೆಲ್ಲಕ್ಕೆ ಹಾಕೊಂತ ಇದ್ರೆ ಮೊಣಕಾಲು ನೋವು, ಬ್ಯಾಕ್ ಪೇಯ್ನು, ಹೆಡ್ ಏಕ್ ಗಿಡ್ ಏಕ್ ಕ್ಲೀನ್ ಎಲ್ಲ.
ಓ.
ಶುಗರ್ ಇದ್ದವರು ದಿನ ಒಂದು ತಗೊಂಡು ಫ್ರಿಜ್ನಲ್ಲಿ ಇಟ್ಕೊಂಡು ದಿನ ಒಂದು ತಿಂದರೆ Sugar full control.
ಹಾಂ.
ಇದರಿಂದ ಧೂಪ ಹಾಕಿದ್ರೆ ಆವತ್ತು ರಾತ್ರಿ ನಾವು ಹುಡುಕಿದ್ರು ಒಂದು ಸೊಳ್ಳೆ ಸಾಯಂಗಿಲ್ಲ.
ಹ್ಞೂ.
ಭತ್ತ ಗಿತ್ತ ಹಾಕಿದ್ರೆ ಅದೊಂದು ಬೆಳೆನೆ.
ಹೌದು.
ಈ ತೆಂಗಿನ ತೋಟ ಇದು ಹಾಕಿದ್ರೆ 63 ಬೆಳೆ ಹಾಕೋಬೋದು. ಹಾಗನೇ ಅದು ಮೆಕಡೋಮಿಯಾ, ಲಕ್ಷ್ಮಣ್ ಫ್ರೂಟು.
ಹಾಂ ಹಾಂ
ಒಂದು ಗಿಡಕ್ಕೆ 5ನೇ ವರ್ಷದಿಂದ 20ರಿಂದ 40 kg ಕೊಡ್ತತೆ.
ಹಾಂ ಹಾಂ. 20ರಿಂದ 40 kg sir.
1 kg 1000 ರೂಪಾಯಿ.
ಓಹೋ ಹೋ ಹೋ. ಹಾಂ ಹಾಂ
ಆದರೆ ತಗೊಳ್ಳೋರು ಇರಬೇಕು, ಕ್ಯಾನ್ಸರ್ ಬಂದವ್ರು ತಗೊಂತಾರ.
ಹಾಂ ಹಾಂ ಹಾಂ
ನಾವು ತಿಂದರೆ ಶುಗರ್ ಪೇಷಂಟು, ಆಮೇಲೆ ಹಾರ್ಟ್ ಪೇಷಂಟ್ಸ್ ಎಲ್ಲರೂ ತಿನ್ಬೋದು, ಎಲ್ಲದಕ್ಕೂ ಒಳ್ಳೇದು.
ಹಾಂ ಹಾಂ ಹಾಂ.
ಅದೊಂದು ಹೆಸರೇ ಕ್ಯಾನ್ಸರ್ ಫ್ರೂಟ್ ಅಂತಾರೆ.
ಕ್ಯಾನ್ಸರ್ ಫುಡ್ ಸರ್. ಹಾಂ ಹಾಂ ಹಾಂ.
ಅವು ನಮ್ಮ ಇದು ಹಾಕೋದ್ರಲ್ಲಿಂದ ಇದರಲ್ಲಿ ಲವಂಗ, ಇದು ಲಕ್ಷ್ಮಣ್ ಫಲ, ಇದು ಮೆಕಡೋಮಿಯಾ ಅಂತೇಳಿ
ಹ್ಞೂ. ಹಾಂ ಹಾಂ ಹಾಂ.
ಡ್ರೈ ಫ್ರೂಟ್ಸ್ನಲ್ಲಿ ಕಾಸ್ಟ್ಲಿ ಅಷ್ಟದು.
ಮೆಕಡೋಮಿ ಸರ್ ಇದು. ಹಾಂ ಹಾಂ
ನಾನು ಒಂದು ತಂದು ಹಾಕಿನಿ, 5ನೇ ವರ್ಷಕ್ಕೆ ಬರ್ತತಂದ್ರು ಈ ವರ್ಷ ಬಂದರೆ ಬರ್ಬೋದು.
ಹಾಂ ಹಾಂ ಹಾಂ
ಇವು ಈ ತೆಂಗಿನ ತೋಟದಲ್ಲಿ cocoa ಹಾಕೋದ್ರಲ್ಲಿಂದ ಅದರಲ್ಲಿ ಅಂತರ ಬೆಳೆಯಾಗಿ ಒಂದು 10-20 ಬೇರೆ ಬೇರೆ ಹಾಕ್ಕೋಬೋದು.
ಹಾಂ. ಈಗ ನೀವು ಮತ್ತೆ ಬೇರೆ ಬೇರೆ ಏನೋ ಹಾಕೊಂಡಿದ್ರಿ ಸರ್ ಇದ್ರ ಜೊತೆಗೆ?
ನಾನು ಇದ್ರ ಜೊತೆ ಈಗ ತೆಂಗಿನ ತೋಟದಲ್ಲಿ ಬಟರ್ ಫ್ರೂಟ್ ಒಂದು ಹಾಕಿನಿ.
ಬಟರ್ ಫ್ರೂಟು. ಹಾಂ ಹಾಂ
ಇದು ಲಕ್ಷ್ಮಣ್ ಫಲ, ಮೆಕಡೋಮಿಯಾ, ಲವಂಗದೆಳೆ, ಹಲಸಿನ ಗಿಡ,
ಹಾಂ. ಲವಂಗದ ಎಲೆ ಸರ್ ಅದು. ಹಾಂ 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 ಹಾಂ.
ಆಮೇಲೆ ಹಲಸಿನ ಗಿಡ, ಆಲ್ ಸ್ಪೈಸು, ಎಗ್ ಫ್ರೂಟು, ಗಂಧದ ಗಿಡ, ಇದು ಕರ್ಪೂರದ ಗಿಡ,
ಕರ್ಪೂರದ ಗಿಡ ಇದೆ ಸರ್? ಎಲ್ಲಿದೆ ಸರ್ ಅದು? ನಾನು ನೋಡಿಲ್ಲ ಅದನ್ನು.
ಅದೇ ಎದುರಿಗೆ ಇರೋದು ದೊಡ್ಡದು ಕರ್ಪೂರದ ಗಿಡ, ಲೆಮನ್ ಆರೆಂಜ್ ಅಂತೇಳಿ, ಆಮೇಲೆ ಮಿರೇಕಲ್ ಫ್ರೂಟು.
ಹಾಂ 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 ಹಾಂ
ಲೆಮನ್ ಆರೆಂಜ್ ಅನ್ನೋದು ಇಷ್ಟೇ ಇರ್ತದೆ ಸಣ್ಣದು.
ಹಾಂ ಹಾಂ
ನೀವು ಹುಳಿ ಏನು ತಿಂದಿರ್ತೀರೋ ಅದೇ ಲಾಸ್ಟ್ ಹುಳಿ, ಅದಕ್ಕಿಂತ ನೀವು ಎಲ್ಲಿ ನೋಡಂಗಿಲ್ಲ, ತಿನ್ನೋಕ್ಕಾಗಂಗಿಲ್ಲ.
ಹಾಂ. ಇದೆ ಸರ್ ಅದು?
ಹಾಂ, ಅದು ಬರ್ತೀನಿ, ತೋರಿಸ್ತೀನಿ.
ಹಾಂ ಹಾಂ. ಈಗ ಇದರಲ್ಲಿ ಏನೇನು ಹಾಕೊಂಡಿದ್ರಿ ಸರ್?
ಇಲ್ಲಿ ಮೋಸಂಬಿ, ಆರೆಂಜು, ಚಿಕ್ಕು.
ಹಾಂ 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 ಹಾಂ
ಚಿಕ್ಕು ನಮಗೆ ಉಳಿಯಂಗಿಲ್ಲ, ಕೋತಿ ತಿನ್ನೋವಲ್ಲ ಉಳಿಯಂಗಿಲ್ಲ, ಕೋತಿ ತಿನ್ಲಾರ್ದು ನಮಗೆ ಉಳಿತಾ ಇರ್ತಾವ.
ಹಾಂ. ಅದೇ ಅದೇ. ಇದೇನು ಗಿಡ ಸರ್ ಇದು?
ಅದು ಇದು ಮೋಸಂಬಿ.
ಇದು ಇದು ಮೋಸಂಬಿನಾ ಸರ್ ಇದು?
ಹಾಂ, ಅಲ್ಲಿ ಹೂ ಬಂದಿದ್ದು ನೋಡ್ರಿ ಎಲ್ಲ ಫುಲ್.
ಹಾಂ ಹಾಂ ಹಾಂ. ಹೌದೌದು, ಹೂ ಬಂದಿದೆ ಆಲ್ರೆಡಿ ಅಲ್ಲೇ.
ಹಾಂ
ಹಾಂ ಹಾಂ ಹಾಂ. ಅಂದರೆ ಇದು ನಮಗೆ ಬೇಸಿಗೆ ಸಿಗುತ್ತೆ ಅನ್ಸುತ್ತಲ್ಲ ಸರ್ ಇದು?
ಹಾಂ
ಹಾಂ ಹಾಂ ಹಾಂ. ಅಂದರೆ ಇನ್ನೊಂದು ವರ್ಷ 2 ವರ್ಷ ಬಿಟ್ಟು ಬಂದರೆ ನಿಮ್ಮ ತೋಟದಲ್ಲಿ ಬಂದರೆ ಆರಾಮ್ ನಾವು ಕುತ್ಕೊಂಡು ತಿನ್ಕೊಂಡು ಹೋಗ್ಬೋದು.
ಹಾಂ.
ಆಲ್ ಸ್ಪೈಸ್ ಅಂತೇಳಿ ಸಾಂಬಾರಿಗೆ, ರಸಮ್ಗೆ ಅದಕ್ಕೆಲ್ಲ ಹಾಕ್ಕೋಬೋದು.
ಹ್ಞೂ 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 ಹ್ಞೂ
ಟೀನಲ್ಲಿ ಅಲ್ಲದ ಚಾ ಅಲ್ಲದ ಚಾ ಅಂತ ಕೊಡ್ತಾರಲ್ಲ, ಅಲ್ಲದಕ್ಕಿಂತ ಬಿಟ್ಟು ಇದು ಒಂದು ಎರಡಿಲಿ ಹಾಕ್ಕೊಂಡು ಚಾ ನಾನು ಇಲ್ಲಿ ಕುಡಿದ್ರೆ ನೆಕ್ಸ್ಟ್ ಡೇ ಮತ್ತೆ ಹುಡ್ಕೊಂತ ಇಲ್ಲಿಗೆ ಬರ್ಬೇಕು, ತೊಗೊಂಡೋಗ್ರಿ.
ಹ್ಞೂ ಹ್ಞೂ ನಾನೊಂದು ಒಂದು 10 ಎಲೆ ತೊಗೊಂಡೋಗ್ತೀನಿ ಸರ್ ಹಂಗಾರೆ.
ಇದು ಅಷ್ಟು ಫೇಮಸ್ಸು.
ಹಾಂ ಹಾಂ ಹಾಂ
ಆಮೇಲೆ ಬಾಡಿ ಪೇಯ್ನ್ಸ್ಗೆ ಅದಕ್ಕೆ ಬಿಸಿನೀರಿನಲ್ಲಿ ಹಾಕ್ಕೊಂಡಿದ್ರೇ ಪೇಯ್ನ್ಸ್ ಕಮ್ಮಿ ಆಗ್ತತೆ.
ಹಾಂ.
ಒಂದು 5-10 ಎಲೆ ಬೇಷ್ ಕುದಿಸಿ ಬಿಸಿನೀರಿನಲ್ಲಿ ಹಾಕ್ಕೊಂಡು ಆ ಬಿಸಿನೀರಿನಲ್ಲಿ ಸ್ವಂತ ಮೆಲ್ಲಕ್ಕೆ ಹಾಕ್ಕೊತ ಇದ್ರೆ ಮೊಣಕಾಲು ನೋವು, ಬ್ಯಾಕ್ ಪೇಯ್ನು, ಹೆಡ್ ಏಕ್ ಗಿಡ್ಡೇಕ್ ಕ್ಲೀನ್ ಎಲ್ಲ.
ಓ, ಅಷ್ಟು ಪವರ್ ಇದೆ ಸರ್ ಇದ್ರಾಗೆ.
ಆಲ್ ಇದು ಎಲಿನಲ್ಲೇ ನೀವು ನೋಡ್ರಿ ಅಷ್ಟು.
ಹಾಂ ಹಾಂ, ಹೌದು, ಇದೆ ವಾಸನೆ ಇದೆ.
ಈಗ ನೀವು ಹಿಂಗೆ ಹಿಂಗೆ ಮಾಡ್ತಿರಲ್ಲ, ನೀವು ಮನೆಗೆ ಹೋಗೋವರೆಗೆ ನಿಮ್ಮ ಕೈ ವಾಸನೆ ಹಂಗೆ ಇರ್ತದೆ ಅದು.
ಹ್ಞೂ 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 ಪ್ರಕೃತಿ ನಮಗೆಲ್ಲ ಕೊಡುತ್ತೆ, ನಾವು ಅದನ್ನು ಅರ್ಥ ಮಾಡ್ಕೊಳ್ತಿಲ್ಲ ಅಷ್ಟೇ. ಅಂದ್ರೆ ವನಸ್ಪತಿ ಗಿಡಗಳನ್ನೆಲ್ಲ ಇಟ್ಕೊಂಡಿದ್ರೆ ಸರ್ ತಾವು.
ಬೇಕ್ರಿ.
ಹಾಂ,
ಇದು ಮಲ್ನಾಡ್ ಲೆಮನ್ ಅಂತೇಳಿ.
ಮಲ್ನಾಡ್ ಲೆಮನ್ ಸರ್ ಇದು.
ಹಾಂ, ಗೊಂಚಲ ಗೊಂಚಲ ಬಿಡ್ತತೆ.
ಹಾಂ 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 ಹ್ಞೂ
ಈಗ ಉಪ್ಪಿನಕಾಯಿಗೆ, ಆಮೇಲೆ ಸ್ಟಾರ್ ಹೋಟ್ಲ್ನಲ್ಲಿ, ಮಾಮೂಲು ಎಲ್ಲ ಹೋಟ್ಲ್ನಲ್ಲಿ ಲಿಂಬೆಹಣ್ಣು ಕೊಡ್ತಾರೆ, ಸ್ಟಾರ್ ಹೋಟ್ಲ್ನಲ್ಲಿ ಈ ಲಿಂಬೆಹಣ್ಣು ಹೋಳು ಕೊಡ್ತಾರೆ.
ಹಾಂ ಹಾಂ ಹಾಂ.
ಇದು ತೊಗಟಿ ಸಹಿತ ತಿನ್ಬೋದು.
ಓ.
ಹಂಗಾಗಿ ಈ ಲಿಂಬೆಹಣ್ಣು ಇದು ಸಣ್ಣ ಭಾಳ ಈ ಸೈಜ್ ದಪ್ಪ ಆಗ್ತಾವೆ.
ಹಾಂ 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 ಹಾಂ. ಓ.
ಮಾಮೂಲು ಇನ್ನೊಬ್ಬರು ಮೊನ್ನೆ ಕೋಲಾರ ಆ ಕಡೆಗೆಲ್ಲ ಲೆಮನ್ ತೋಟ ಹಾಕಿದ್ರು, ಸೀಡ್ಲೆಸ್.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಇವೆಲ್ಲ ಸೀಡ್ಲೆಸ್ ಸರ್ ಇದು.
ಈ ಗಿಡಕ್ಕೆ 2000 ಮೇಲೆ ಕಾಯಿ ಬರ್ತಾವೆ.
ಹಾಂ ಹಾಂ ಹಾಂ.
ಈಗೆಲ್ಲ ಹೂ ಐತೆ ನೋಡ್ರಿ.
ಈ ಒಂದೇ ಗಿಡಕ್ಕೆ ಸರ್?
ಹಾಂ,
ಓಹೋ ಹೋ ಹೋ ಹೋ, ಆಲ್ರೆಡಿ ಅಲ್ಲೇ ಹೂವು ಬಿಡ್ತಾ ಇದೆ ಸರ್ ಅಲ್ಲೇ.
ಎಲ್ಲ ಹೂ ಬಿಡ್ತತೆ
ಹ್ಞೂ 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 ಈ ಒಂದೇ ಗಿಡದಿಂದ 2000 ಗಿಡಗಳು ಇವು ಕಾಯಿಗಳು ಬರ್ತಾವೆ ಸರ್.
2000 ಮೇಲ್ಪಟ್ಟು.
ಓಹೋ ಹೋ ಹೋ. ಓ, ಏನು ಈ ಸೈಜ್ ಐತಲ್ಲ ಸರ್ ಇದು? ಹಾಂ ಹಾಂ. ಅಂದರೆ ಸ್ವಲ್ಪ ಕಾಯಿ ದಪ್ಪ ಬರ್ತೇನೆ ಸರ್ ಅದು?
ಇದು ಇನ್ನೂ ದಪ್ಪ ಆಗ್ತತೆ.
ಹಾಂ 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 ಹಾಂ.
ಇದು ಮಾಮೂಲು ಲೆಮನ್.
ಓ, ಈಗ ಆಲ್ರೆಡಿ ಎಲ್ಲ ಬೀಳ್ತಾ ಇದಾವೆ ಇಲ್ಲಲ್ಲೇ.
ಹಾಂ
ಹಾಂ ಹಾಂ ಹಾಂ. ದಿನ ನೀವು ಹಿಂಗೆ ಹಾರ್ಸ್ಕೊಂಡು ಹೋಗ್ಬಿಡ್ತೀರೇನು ಸರ್ ಇವನ್ನ?
ಹಾಂ,
ಹಾಂ. ಓ,
ಅಂದರೆ ಈಗ ತೆಂಗಿನ ತೋಟದಲ್ಲಿ ಇದು ಬರಂಗಿಲ್ಲ,
ಇದು ತೆಂಗಿನ ತೋಟದಲ್ಲಿ ಬರಲ್ಲ ಸರ್ ಇದು.
ಬರಂಗಿಲ್ಲ
ಹಾಂ ಹಾಂ. ಸರ್, ಅಗ್ರಿ ಟೂರಿಸಮ್ ಒಂದು ಮಾಡಿಬಿಡಿ ಸರ್.
ಐತಿ ಈಗ.
ಹಾಂ, ಯಾಕಂದ್ರೆ ನೋಡಿ ಸರ್, ನಾನೇ ಇವನ್ನೆಲ್ಲ ನೋಡಿರ್ಲಿಲ್ಲ ಇಂಥವನ್ನ. ಈಗ ನೋಡಿದ್ರು ಸಹಿತ ಅಷ್ಟು ಇದನ್ನ ಗಮನ ಹರಿಸಿರಲ್ಲ ಇದ್ರಾಗೆ.
ಇದು ಗಿಡದ ಶೂಟಿಂಗ್ ತಗೊಳ್ರಿ, ಹಣ್ಣಿಲ್ಲ, ನೀವು ನೆಟ್ನಲ್ಲಿ ನೋಡ್ರಿ.
ಹಾಂ ಹಾಂ.
ಇದು ಮಿರೇಕಲ್ ಫ್ರೂಟ್ ಅಂತೇಳಿ.
ಮಿರಾಕಲ್ ಫ್ರೂಟ್ ಅಂತನಾ ಸರ್ ಇದು?
ಹಾಂ,
ಹಾಂ ಹಾಂ
ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಬರ್ತಾವ ಇವು, ಈಚಲಣ್ಣದಂಗೆ ಆಗ್ತಾವ.
ಹಾಂ.
ಆ ಹಣ್ಣು ತಿಂದ ಮೇಲೆ ಹಸಿಮೆಣ್ಸಿನ್ಕಾಯಿ ತಿನ್ರಿ, ಉಪ್ಪು ತಿನ್ರಿ, ಏನನ್ನ ತಿನ್ರಿ, ಸಿಹಿ ಅನಿಸ್ತದೆ.
ಹೌದಾ ಸರ್?
ಆಮೇಲೆ ಶುಗರ್ ಇದ್ದವರು ದಿನ ಒಂದು ತಗೊಂಡು ಫ್ರಿಜ್ನಲ್ಲಿ ಇಟ್ಕೊಂಡು ದಿನ ಒಂದು ತಿಂದರೆ Sugar full control level.
ಹಾಂ. ಓಹೋ ಹೋ.
ಕೇರಳನಲ್ಲಿ ಪ್ರತಿಯೊಂದು ಮನೆಗೆ ಇದೊಂದು ಹಾಕ್ಕೊಂತಾರೆ, ಮಿರಾಕಲ್ ಫ್ರೂಟ್ ಅಂತೇಳಿ.
ಮಿರಾಕಲ್ ಫ್ರೂಟ್ ಅಂತನಾ ಸರ್ ಇದು?
ನೀವು ನೆಟ್ನಲ್ಲಿ ನೋಡಿರೋದು.
ಹಾಂ ಹಾಂ ಹಾಂ.
ಇದು ಲೆಮನ್ ಆರೆಂಜ್ ಅಂತೇಳಿ.
ಲೆಮನ್ ಆರೆಂಜ್ ಸರ್ ಇದು.
ಈ ಒಂದು ಗಿಡಕ್ಕೆ ಎಲ್ಲ ಹೂವು ಇದೆ ನೋಡಿ.
ಹಾಂ ಹಾಂ ಹಾಂ.
ವರ್ಷ ತುಂಬ ಹೂವು ಇರ್ತತೆ, ವರ್ಷ ತುಂಬ ಕಾಯಿ ಇರ್ತಾವೆ.
ಇದು ಸರ್ ಇದು.
1,000ದಿಂದ ಹಿಡಿದು 2,000ವರೆಗೆ ಬರ್ತಾವೆ ಕಾಯಿ.
ಹಾಂ ಹಾಂ ಹಾಂ.
ಇದು ಇವು.
ಹ್ಞೂ ಹ್ಞೂ.
ಆಮೇಲೆ ಇದು ಹಿಂಗೆ ತೊಗಟಿ ತೆಗಿಬೋದು. ಮಾಮೂಲಿ ಎಲ್ಲ ಲಿಂಬೆ ಹಣ್ಣು ತೆಗಿಯೋಕೆ ಬರಂಗಿಲ್ಲ.
ಹಾಂ.
ಲೆಮನ್ ಆರೆಂಜ್ ಅಂತಾರೆ ಇದು.
ಲೆಮನ್ ಆರೆಂಜ್ ಸರ್ ಇದು.
ಮಾಮೂಲಾಗಿ ಈಗ ಲೆಮನ್ ರೈಸ್ ಅದು ಮಾಡೋದಕ್ಕೆ 2 ಲಿಂಬೆ ಹಣ್ಣು ಬೇಕಾದರೆ ಇದು ಅರ್ಧ ಲಿಂಬೆ ಹಣ್ಣು ಸರಿ ಆಗ್ತದೆ
ಹ್ಞೂ ಹ್ಞೂ ಹ್ಞೂ. ಹಾಂ. ಅರ್ಧ ನಿಮಿಷ ಸಾಕು ಸರ್ ಇದಕ್ಕೆ.
ಲೆಮನ್ ರೈಸ್ಗೆ.
ಓ ಓಹೋ ಹೋ ಹೋ, ಒಳ್ಳೆ ಇದನ್ನು ಸುಲ್ದಂಗೆ ಆಗುತ್ತಲ್ಲ ಸರ್ ಇದು.
ಇದು ತಿನ್ರಿ.
ಹ್ಞೂ.
ಹುಳಿ ಅಂದ್ರೆ ಟಾಪ್ ಹುಳಿ ಇದೆ. ಈ ಹುಳಿಕಿನ್ನ ನೀವು ಎಲ್ಲಿ ನೋಡಕ್ಕೆ ಬರಂಗಿಲ್ಲ.
ಒಬ್ಬ.
ನಾವು 2 ಲಿಂಬೆಹಣ್ಣು ದೊಡ್ಡ, ಈಗ ಧರ್ಮಸ್ಥಳ ಆ ಕಡೆಗೆಲ್ಲ ಈ ಲಿಂಬೆಹಣ್ಣು 2 ರೂಪಾಯಿಗೆ ತೊಗೊಂತಾರೆ, ಅದು 1 ರೂಪಾಯಿಗೆ ತೊಗೊಂತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಂಥವ್ರು ಹೋದರೆ ಅದು ದೊಡ್ಡದು ತೊಗೊಂತೀವಿ, ಇದು ತೊಗೊಳಂಗಿಲ್ಲ.
ಹ್ಞೂ ಹ್ಞೂ
ಅಲ್ಲಿದ್ದವ್ರು ಮಾತ್ರ ಇದು ತೊಗೊಂತಾರೆ. ಶರ್ಬತ್ತು ಗಿರ್ಬತ್ತಿಗೆ ಒಂದು ಹಾಕಿದರೆ ಒಂದು ದೊಡ್ಡ ಗ್ಲಾಸ್ ಶರ್ಬತ್ತು.
ಹ್ಞೂ. ಆರಾಮಾಗುತ್ತೆ ಸರ್, ಒಂದು ಇಬ್ಬರು ಮೂವರು ಕುಡ್ಕೋಬೋದು ಸರ್.
ಈ ನಮ್ಮ ಇವರು ಲಿಂಬು ಬರಂಗಿಲ್ಲ, ತೆಗಿತಾ ಇದ್ದೀನಿ ಈ ಸಲ.
ಹಾಂ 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 ಸರ್. ಕರ್ಪೂರ ಗಿಡ ಯಾವುದು ಸರ್?
ಇದರಿಂದ ಕರ್ಪೂರ ಹೆಂಗೆ ತೆಗಿಬೇಕು ನನಗೆ ಗೊತ್ತಿಲ್ಲ ಇನ್ನು, ಅದು ಎಕ್ಸ್ಟ್ರಾಕ್ಷನು.
ಹಾಂ ಹಾಂ. ಇಲ್ಲ, ನನಗೂ ಗೊತ್ತಿಲ್ಲ ಸರ್, ನಾನು ಗಿಡನೇ ಫಸ್ಟ್ ಟೈಮ್ ನೋಡಿದ್ದು ಸರ್ ಇದನ್ನು.
ಈ ಎಲಿ ಏನೋ ಹಣ್ಣಾಗಿ ಕೆಳಗೆ ಬೀಳ್ತಾವಲ್ಲ, ನಾವು ಧೂಪ ಹಾಕ್ತಾ ಇದ್ದಾಗ ಮನೆಗೆ ಫುಲ್ಲು ಚುಕ್ಕಾಡಿ ಸಾಯಂಕಾಲ ಜಾಸ್ತಿ ಇರ್ತಾವಲ್ಲ, ಯಾವುದು ಗಟ್ರ ಕಡೆ ಹತ್ರ ಅಲ್ಲೆಲ್ಲ, ಇದರ್ಲಿಂದ ಧೂಪ ಹಾಕಿದರೆ ಆವತ್ತು ರಾತ್ರಿ ನಾವು ಹುಡುಕಿದ್ರು ಒಂದು ಸೊಳ್ಳೆ ಸಿಗಂಗಿಲ್ಲ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಓಹೋ ಹೋ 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 ಹೋ.
ಈಗ ಸಾಯಂಕಾಲ ಇಲ್ಲಿ ಬಂದು ನೋಡ್ರಿ, ಬೇರೆ ಕಡೆಗೆಲ್ಲ ಹೋಗ್ರಿ ನಿಮಗೆ ಫುಲ್ ಹೊಡಿತಾವೆ.
ಹ್ಞೂ.
ಇಲ್ಲಿದ್ರು ಬೇರ್ ಬಾಡಿ ಬರ್ರಿ, ನಿಮಗೇನಾಗ.
ಓ.
ಕರ್ಪೂರದ ಗಿಡ ಇವೆಲ್ಲವು ನಮಗೆ ಅದರ್ಲಿಂದ ಉತ್ಪನ್ನ ಬರೋದಲ್ಲ, ಹಾಕಿದರೆ ಸಾಕದೇ ಇರ್ತಾವೆ
ಹಾಂ ಹಾಂ ಹಾಂ. ನಾವು ಪ್ರಕೃತಿ ನಾವು ಅರ್ಥ ಮಾಡ್ಕೊಂಡಿಲ್ಲ ಸರ್ ನಾವು.
ಸರ್. ಸಾಕಷ್ಟು ಅದಾವ.
ಹಾಂ, ಪ್ರಕೃತಿನ ಅರ್ಥ ಮಾಡ್ಕೊಂಬಿಟ್ರೆ ನಾವು.
ಈಗ ಭತ್ತ ಗಿತ್ತ ಹಾಕಿದರೆ ಅದೊಂದು ಬೆಳೆನೇ.
ಹ್ಞೂ. ಹೌದು.
ಈ ತೆಂಗಿನ ತೋಟ ಇದು ಹಾಕಿದರೆ 63 ಬೆಳೆ ಹಾಕೋಬೋದು ನಾವು ಅದರೊಳಗೆ ನಮಗೆ ಬೇಕಾಗಿದ್ವಲ್ಲ.
ಹ್ಞೂ ಹ್ಞೂ. ಹೌದು ಹೌದು ಸರ್, ಹೌದು.
ಇದು ಜಾಯ್ಕಾಯಿ.
ಜಾಯಿಕಾಯಿ ಸರ್ ಇದು. ಹಾಂ ಹಾಂ
cocoa ಹಾಕಿದ್ದರಿಂದ ಅಲ್ಲಲ್ಲಲ್ಲಲ್ಲಿ ಹಾಕಿದರೆ 8 ವರ್ಷಕ್ಕೆ ಬರ್ತತೆ.
ಹಾಂ ಹಾಂ ಹಾಂ
ಒಂದೊಂದು ಗಿಡಕ್ಕೆ 9ನೇ 10ನೇ ವರ್ಷದಿಂದ 10,000ರಿಂದ 20,000ವರೆಗೆ ದುಡಿಬೋದು.
ಹಾಂ ಹಾಂ ಸರ್. 10,000ದಿಂದ 20,000 ಸರ್ ಒಂದು ಗಿಡದಿಂದ ಸರ್.
ಅಂದರೆ ಗಿಡಕ್ಕೆ ಗಿಡಕ್ಕೆ 80 ಫೂಟ್ ಇರಬೇಕು.
ಹಾಂ ಹಾಂ. ಓ, ಗಿಡದಿಂದ ಗಿಡಕ್ಕೆ 80 ಫೂಟ್ ಇರ್ಬೇಕು ಸರ್ ಇದಕ್ಕೆ.
ದೊಡ್ಡದಾಗ್ತತೆ, 100 ವರ್ಷದ ಬೆಳೆ ಇದು.
ಓಹೋ ಹೋ ಹೋ. ಹಾಂ
ಇದು ರಾಮ್ಫಲ್, ಇದು ತೆಗೆದು ಬಿಡ್ತೀನಿ, ಅದು ಮಾತ್ರ ಇಟ್ಕೊತೀನಿ.
ಹಾಂ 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 ಹಾಂ.
ಅದು ಈ cocoa ಹಾಕೋರು ಅಲ್ಲಲ್ಲಿ 1 ಎಕರೆಗೆ 2 ಸಾಕು, ಲೈಫ್ ಲಾಂಗ್ ಫುಲ್ ಅಗಲಾಗ್ತಾ ಇರ್ತದೆಲ್ಲ.
ಅಲ್ಲಲ್ಲಿ ಒಂದೊಂದು ಎರಡು ಹಾಕೋಣ. ಹ್ಞೂ ಹ್ಞೂ ಹ್ಞೂ. ಅಷ್ಟು ದೊಡ್ಡ ಬರ್ತದೆ ಸರ್ ಗಿಡ ಇದು. ಹಾಂ ಹಾಂ ಹಾಂ.
ಇಲ್ಲೊಂದು ಅವಕಾಡೋ ಹಾಕಿನಿ.
ಹಾಂ ಹಾಂ. ಓ, ಈಗ ನೀವು ವಾಸವಾಗಿರೋ ಮನೆ ಸರ್ ಇದು?
ಹಾಂ.
ಹಾಂ ಹಾಂ ಹಾಂ.
ఉండు ఉండు వస్తాను, కాళ్ళు కాలుతాయమ్మా ఉండు, ఒక్క నిమిషం వస్తాను. ఏం చేస్తున్నావు నువ్వు? ఉన్నావా? ఏం తింటున్నావు?
<laughs>
కార్న్ తింటున్నావా? సరే తిను. ఇటు రావద్దు నువ్వు, ఇక్కడ ఇక్కడ ఎండమ్మా.
ಹ್ಞೂ.
నువ్వు ఉన్నావు తెలుసు, ನಾನು ಅದಿನಿ ಅಂತ.
<laughs> ಅದೇ ಅದೇ. ಈ ಬೀಜಗಳು ಸರ್ ಇವು?
ಇವು ಬೀಜ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಚಾಕ್ಲೇಟ್, ಬ್ಲ್ಯಾಕ್ ಚಾಕ್ಲೇಟ್ ಮಾಡಿ.
ಹಾಂ ಹಾಂ. ಬ್ಲ್ಯಾಕ್ ಚಾಕ್ಲೇಟ್ ಸರ್ ಇದು.
ಹಾಂ,
ಓಹೋ ಹೋ.
ಈಗ ನೀವು ಹುಡುಗರು ಅದು ಜಾಸ್ತಿ ಇದ್ದರೆ, ನೀವು cocoa ತೋಟ ಹಾಕ್ಕೊಂಡಿದ್ರೆ ಒಂದು 10 kg ನೀವು ಮಾಡ್ತಾಯಿದ್ರೆ 10 kgಗೆ 6,500, 1 ಲಕ್ಷದ ಚಾಕ್ಲೇಟ್ ಅಷ್ಟು ತಿನ್ಬೋದು ನೀವು.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಹೋ ಹೋ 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 ಹೋ.
6,500 ನೀವು ಖರ್ಚು ಮಾಡಿದರೆ 1 ಲಕ್ಷ ಚಾಕ್ಲೇಟ್, 1 ಲಕ್ಷ ರೂಪಾಯಿಗೆ ಚಾಕ್ಲೇಟ್ ಎಷ್ಟು ತಿಂತಾರೋ ಅಷ್ಟು ಅದರಿಂದ
ಹಾಂ. ಹ್ಞೂ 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 ಹ್ಞೂ. ಒಗರು ಬರುತ್ತೆ ಸರ್ ಅದು.
ಒಗರೊಗರು.
ಹ್ಞೂ ಹ್ಞೂ
ಅದರಲ್ಲಿ ಇದು ಮೇಯ್ನು.
ಹ್ಞೂ.
ಅದರಲ್ಲಿ ಸಕ್ಕರೆ ಕೊಬ್ಬರಿ ಅದೆಲ್ಲ ಹಾಕಿ ಅವ್ರು ನಮಗೆ ತಿನ್ನಕ್ಕೆ ಬಿಡ್ತಾರೆ.
ಅಂದರೆ ಏನು ಹುರ್ಕೊಂತಾರೆ ಸರ್ ಇದನ್ನ? ಹ್ಞೂ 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 ಹ್ಞೂ.
ಅಮ್ಮ నువ్వు కూడా వస్తావా?
<laughs>
ಇದು ಪೆಪರ್ಮೆಂಟ್ ಗಿಡ, ನೀವು ತಿಂದು ನೋಡಿ.
ಹ್ಞೂ. ಪೆಪರ್ಮೆಂಟ್ ಸರ್, ಮಿಂಟೋ ಫ್ರೆಶ್ಶು. ಹೌದು. ಹ್ಞೂ
ನಿಮಗೆ ಇಲ್ಲಿ ಸೇಂಗಲ್ಲಿ ನಾರ್ತ್ನಲ್ಲಿ ಇದು ಸೇಲ್ ಮಾಡ್ತಾ ಇರ್ತೀನಿ 150 ಒಂದು ಪಾಟ್ನಲ್ಲಿ.
ಹ್ಞೂ ಹಾಂ ಹಾಂ. ಇದನ್ನೂ ಸೇಲ್ ಮಾಡ್ತೀರಾ ಸರ್ ಇದನ್ನ? ಹಾಂ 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 ಹಾಂ.
ಅದು ಅಂದರೆ ನಾನು ಈಗ ಇವೆಲ್ಲ ನಮ್ಗೆ ಹೇಳಿದ್ದು ರಾಘವೇಂದ್ರ, ನೀವು ಎಲ್ಲರ ಆಫೀಸರ್ ಬರ್ತಾರೋ ತೊಗೊಂಡು ಹೋಗ್ತಾರೋ ಅದೆಲ್ಲ ಬೇಡ, ಪಾಟ್ನಲ್ಲಿ ಮಾಡು ಎಲ್ಲರಿಗೂ ಕೊಡು.
ಹ್ಞೂ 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 ಹ್ಞೂ. ಹಾಂ ಹಾಂ.
ಅದು ನೀವು ಅವ್ರಿಗೆ ಹೊರಗೆ ಸಿಗಬೇಕಂದ್ರೆ ಅವ್ರು 500 ಆಗ್ತತೆ, ಬರೀ 150 ನೀನು ಕೊಡು ಸಾಕು.
ಹೌದು ಹೌದು.
ಅವ್ರಿಗೆ ಸಿಗಂಗಿಲ್ಲ ಅಲ್ಲಿ ನಿನಗೆ ಇದಾದ್ರೆ.
ಹ್ಞೂ.
ಅದು ಲೆಮನ್ ಗ್ರಾಸ್, ಅದು ಮಾಮೂಲಾಗಿ ಎಲ್ಲ ಭಾಳ ಜನ ನೋಡಿರ್ಬೋದು.
ಹಾಂ, ಲೆಮನ್ ಗ್ರಾಸ್. ಹಾಂ ಹೌದು ಸರ್.
ಆದರೆ ಇದು ಸಿಟ್ರಲಿನ.
ಇದು ಸಿಟ್ರಲಿನ ಸರ್ ಇದು? ಹಾಂ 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 ಹಾಂ.
ಸಿಟ್ರಲಿನ ಅಂದರೆ ನಮ್ಮ ಒಡಮಸ್ ಅದೆಲ್ಲ ಮಸ್ಕಿಟೋ ರಿಪೆಲೆಂಟ್ ಮಾಡ್ತಾರಲ್ಲ,
ಹಾಂ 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 ಸರ್. ಹ್ಞೂ.
ಇದು ಮಸ್ಕಿಟೋ ರಿಪೆಲೆಂಟ್ ರೀ.
ಹಾಂ ಹಾಂ. ಓ.
ಅದು ಲೆಮನ್ ಗ್ರಾಸ್, ಲೆಮನ್ ಗ್ರಾಸ್ ಅದು ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇದು ಕೆಲವು ಬ್ರಾಹ್ಮಿ ಅಂತ ಹೇಳಿದ್ದು, ಬ್ರಾಹ್ಮಿ ತಪ್ಪಲ.
ಬ್ರಾಹ್ಮಿ. ಹಾಂ ಹಾಂ ಓ, ಸರಸ್ವತಿ ತಪ್ಪಲ ಅಂತಾರಲ್ಲ.
ಹಾ, ಸರಸ್ವತಿ ತಪ್ಪಲ.
ಹಾಂ ಹಾಂ.
ಇದು ಮರುವಂ ಅಂತೇಳಿ, ಮರುವಂ
ಏನು ಸರ್ ಇದು? ಮರುವಮ್ ಅಂತನಾ ಸರ್? ಹಾಂ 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 ಹಾಂ.
ನ್ಯಾಚುರಲ್ ಪರ್ಫ್ಯೂಮ್. ನೋಡ್ರಿ ವಾಸನೆ, ಕಿಸೆಗೆ ಇಟ್ಕೊಳ್ರಿ ನೀವು, ನಾಳೆವರೆಗೆ ನಿಮ್ದು ಕಿಸೆ ಎಲ್ಲ ವಾಸನೆ ಇರ್ತದೆ.
ಓ, ಅಷ್ಟು ಎಲ್ಲ ನ್ಯಾಚುರಲ್ ಆಗಿನೇ.
ನ್ಯಾಚುರಲ್, ಎಲ್ಲ ನ್ಯಾಚುರಲ್ ಪರ್ಫ್ಯೂಮ್ಸ್ ಇವೆಲ್ಲ.
ಹಾಂ.
ಇವು ಗುಲಾಬಿ ಹೂವು ಕೂಡ ಜವಾರಿ ಗಿಡ, ನ್ಯಾಚುರಲ್ ಗಿಡ.
ಜವಾರಿ.
ಅವು ಕೆಲವು ಅದಾವ, ಅವು ಗುಲ್ಕೋನ್ ಅದೆಲ್ಲ ಮಾಡ್ತಾ ಇರ್ತಾರಲ್ಲ ಅದ್ರದ್ದು.
ಹಾಂ ಹಾಂ ಹಾಂ. ಹ್ಞೂ.
ಅವೆಲ್ಲ ನಮ್ಮ ಮಿಸ್ಸಸ್ ಅವರು ಅವ್ರು ಮಾಡ್ತಾ ಇರ್ತಾರೆ.
ವೆರೈಟಿ ನೋಡಿಲ್ಲ ಸರ್ ಈ ಹೂವು, ಕಣಗಲೆ ಹೂವು ಇದು.
ಹ್ಞೂ ಹ್ಞೂ ಭಾಳಷ್ಟು ವೆರೈಟಿ ಅದಾವ.
ಓ, ಪಿಂಕ್ದಿದೆ. ಹಾಂ
ನಮ್ಮ ಮಿಸ್ಸಸ್ಗೆ ಅದರಲ್ಲಿ ಫುಲ್ ಇಂಟ್ರೆಸ್ಟ್ ಅದು, ಅವರೇ ಮಾಡ್ತಾ ಇರ್ತಾರೆಲ್ಲ.
ಹಾಂ ಹಾಂ.
ಪದಮ್ಮ ಇಲ್ಲ, ನನ್ನ ಕಡೆಗೆ ಏನು ಸಿಕ್ಕರು ಜುಲೈಲಿಂದ ಅಕ್ಟೋಬರ್ ಒಳಗೆ ಅಷ್ಟೇ ನೀವು ಪ್ಲಾಂಟೇಶನ್ ಮಾಡಬೇಕು.
ಸಿಗುತ್ತೆ ಸರ್ ಅದು? ತುಂಬ ಧನ್ಯವಾದ ಸರ್. ತಮ್ಮದು ಮಾಹಿತಿ ಎಲ್ಲ ಹಾಕಿರ್ತೀನಿ ಸರ್, ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ ಸರ್.
ಹ್ಞೂ ಸರ್.
ಯಾರೋ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಸಂಪೂರ್ಣ ಮಾಹಿತಿ ಕೊಡಿ ಸರ್.
ಹಾಂ.
ಹಾಂ ಸರ್.